Hi friends, welcome back to my channel. Friends, time ಬಂದು ಹನ್ನೊಂದುವರೆ ಆಗಿದೆ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಕೆಲ್ಸಕ್ಕೆ ರಜೆ, ಇವತ್ತು ಹಾಲಿಡೇ. ಬೆಳಗ್ಗೆನೇ ಆಡೆಲ್ಲ ಮೇಯ್ಸೋದಕ್ಕೆ ಈಚೆ ಕಟ್ಟಿದ್ದು, ಇವಾಗ ಇಟ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅದೇ ಸಾವಾಗಿತ್ತು ಅಂತ ಅನ್ನಲ್ಲ, ಅವ್ರದ್ದು ಇವತ್ತು ಮಣ್ಣಾಯಿತು. ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಬಂದು ಆಡುಗಳು ಇಟ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಲಕ್ಷ್ಮೀ ನೋಡಿ, ಆಡುಗಳಲ್ಲಿ ಮೇಯ್ತಿದ್ದಾವೆ. ಹಸನು ಸಹ ಇಲ್ಲಿ ಕಟ್ಟಿದ್ದೆ. ಹಸ ಇವಾಗಲೇ ಇಟ್ಕೊಂಡು ಹೋಗಲ್ಲ, ಇನ್ನೂ ಒಂದು ಗಂಟೆ ಇಲ್ಲೇ ಮೇಯ್ದಾದ್ಮೇಲೆ ಆಮೇಲೆ ಇಟ್ಕೊಂಡು ಹೋಗ್ತೀನಿ. ಯಾಕೆ ಸುಮ್ಮನೆ ನಿಂತಿದ್ದೀಯಾ? ಹ್ಞೂ ಬಾಯ್ಲಿ ಬಾಯ್ಲಿ, ತಿಂಡಿ ಕೊಡ್ತೀನಿ. ಕೈ ಕೈ ತಿನ್ಕತ್ತಿ, ಕೈಯ ಕೈ ಕೈ ಸೀಡ್ತೀನಿ ನಿನಗೆ, ಸಿಟ್ಟಿನಿ ಗಬ್ಬಿ. ಹಾಂ, ಇಲ್ಲೇ ಮೇಯ್ ಇನ್ನೊಂದು ಸ್ವಲ್ಪ ಹೊತ್ತು. ಅದನ್ನೇ ಕೆರೆ ಹಿಂದೆ ಯಾಕೆ ಬರ್ತಿದ್ಯಾ? ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮೇವೈತೆ. ನಮ್ಮ ಆಡಿ ಮರಿಗಳಿಗೆ ಜಂಬ ಜಾಸ್ತಿ. ತೆಂಗಿ ಸೊಸಿ ತಿನ್ನೋದು, ಹುಲ್ ಬಿಡೋದು, ತೆಂಗಿ ಸೊಸಿ ತಿನ್ನೋದು. ಫ್ರೆಂಡ್ಸ್, ಹಾಗೇನೆ ಇವಾಗ ಇಟ್ಕೊಂಡು ಹೋದರೆ ಮತ್ತೆ ಮೂರು ಗಂಟೆಗೆ ಮತ್ತೆ ಈಚೆ ಕಟ್ತೀನಿ ಮೇಯಕ್ಕೆ. ಅಪ್ಪ ನಡಿ ನಡಿ ಬಾ. ಫ್ರೆಂಡ್ಸ್, ಹಾಗೆ ಇವತ್ತು ಅಪ್ಪ ಬೇರೆ ಊರಿಗೆ ಹೋಗಿತ್ತಲ್ಲ, ಇಲ್ಲಿ ಮನೆ ಹತ್ರ ಆಡು ಮತ್ತು ಹೊಸ ಎಲ್ಲ ಮನೆ ಹತ್ರ ಇದ್ವಲ್ಲ, ಅದಕ್ಕೆ ನಾನು ಇವತ್ತು ರಜೆ ಹಾಕಿದ್ದೆ. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಇಲ್ಲಿ ಮನೆ ಹತ್ರ ಒಬ್ರು ಇರಲೇಬೇಕು. ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಇಲ್ಲಿ ಮನೆ ಹತ್ರ ಒಬ್ರು ಇರಲೇಬೇಕು. ನಡೀರಿ. ಏ ಬಂದೆ, ಮೇಯ್ತಾ ಇರು, ಬಡ್ಕೋಬೇಡ ಮುಂದೆ ಬೇಗ. ಅಯ್ಯ ಬಾ, ನೀರು ಕುಡಿ. ನಾನು ಒಳಗೆ ಬರಲ್ಲ, ಇಲ್ಲೇ ಈಚೆ ಕುಡಿ ಬಾ. ಸಿದ್ದಿ, ಯಾಕೆ ಹಿಂಗೆ ಮಲ್ಕೊಂಡೆ ಈಚೆ? ಹಾಂ, ಈಚೆ ಮಲ್ಕೊಂಡೆ? ಹಾಲು ಹಾಕಿಲ್ವಾ ನಿನಗೆ? ಅನ್ನ ಹೌದು, ನಮ್ಮನೆಯವರು ಒಳಗಡೆ ಸೊಪ್ಪು ಕಟ್ಬಿಟ್ಟು ಹೋಗಿದ್ದಾರೆ. ಒಳಗಡೆ ಕಟ್ತದ ಆಡಿಗೆ ತಿನ್ನಕ್ಕೆ ಅಂತ ಕಟ್ಬಿಟ್ಟು ಹೋಗಿದ್ದಾರೆ. ಫ್ರೆಂಡ್ಸ್ ನೋಡಿ, ನಮ್ಮ ಕೋಳಿ ಒಂದು ಇಲ್ಲಿ ಮೊಟ್ಟೆ ಇಕ್ಕಿದೆ, ನಾಟಿ ಮೊಟ್ಟೆ. ಅವು ಒಂದಿನ ಒಂದ ಒಂದೊಂದು ಹತ್ರ ಇಡ್ತವೆ. ಒಂದಿನ ಆ ಸೈಡ್ ಇಟ್ಟರೆ ಒಂದು ಸೈ ಒಂದೊಂದ್ಸಲ ಈ ಸೈಡ್ ಇಡ್ತವೆ. ಎಲ್ಲೆಲ್ಲಿ ಬೇಕು ಅಲ್ಲೇ ಇಡ್ತವೆ. ನೋಡಿ, ಇಲ್ಲಿ ಇಲ್ಲಿಟ್ಟಿತ್ತು ಮೊನ್ನೆ ನಿನ್ನೆ ಎಲ್ಲ, ಇವತ್ತು ಅಲ್ಲಿಟ್ಟೈತೆ. ಏನು? ಓಹೋ.
ಫ್ರೆಂಡ್ಸ್, ಹಾಗೆಯೇ ಟೈಮ್ ಬಂದು ಎರಡು ಗಂಟೆ ಆಗಿತ್ತು. ಕರೆಂಟ್ ಬಂದಿತ್ತು. ನಾನು ನೀರು ಸ್ಟಾರ್ಟ್ ಮಾಡ್ಕೊಂಬಿಟ್ಟು ಬಂದಿದ್ದೆ ಮೋಟ್ರನ್ನ. ಇವಾಗ ನಾನು ಕಡ್ಡಿ ಒಳಿಕೆ ನೀರನ್ನ ಹಾಕಿದ್ದೀನಿ. ಇವಾಗ ಮನೆಗೂ ಸ್ವಲ್ಪ ನೀರು ಇಟ್ಕೋಬೇಕು. ಅದಕ್ಕೆ ಫಸ್ಟು ನಾನು ಮನೆಗೆ ಇಟ್ಕೊಂಬಿಟ್ಟು ಆಮೇಲೆ ನಾನು ಕಡ್ಡಿಗೆ ಹಾಸನ ಅಂತ ಹೇಳ್ಬಿಟ್ಟು ಪೈಪ್ ತಗೊಂಡು ಹೋಗ್ತೆ. ಯಾಕೆಂದರೆ ಕರೆಂಟ್ ಯಾವಾಗ ಹೋಗುತ್ತೆ ಅಂತ ಗೊತ್ತಿಲ್ಲ. ನಾನು ನೋಡಿದ್ದು ಒಂದೂವರೆಲಿ. ಅದಕ್ಕೆ ನಾನು ಫಸ್ಟು ಮನೆಗೆ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಪೈಪ ಅಲ್ಲಿ ಟ್ಯಾಂಕಿ ಹತ್ರ ತಗೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಬಟ್ಟೆನೂ ಸಹ ನಾನು ಬೆಳಗ್ಗೆನೇ ನೆನೆ ಹಾಕಿದ್ದೆ. ಇವಾಗ ಅದಕ್ಕೆ ಹೆಂಗಿರೋ ಕರೆಂಟ್ ಬಂದೈತಲ್ಲ, ನೀರು ಬರ್ತಿದೆಯಲ್ಲ, ಅತ್ಲಾಗೆ ಬಟ್ಟೆನೂ ಸಹ ತೊಳೆದ್ಬಿಡೋಣ ಅಂತ ಆ ಡಬ್ಬಿಗೆಲ್ಲ ನೀರು ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಬ್ಗಳನ್ನು ಸಹ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ಮನೆಗೆಲ್ಲ ನೀರು ಇಟ್ಕೊಂಡಾಯಿತು. ಇವಾಗ ಜೋಳದ ಕಡ್ಡಿ ಒಳಿಕೆ ಈಗ ಪೈಪ್ನ ತೊಗೊಂಬಂದು ಹಾಕಿದ್ದೀನಿ.
ಫ್ರೆಂಡ್ಸ್, ಹಾಗೇನೆ ಕರೆಂಟ್ ಬಂದಿದ್ದು ಒಂದೂವರೆಗೆ ಕರೆಂಟ್ ಬಂದಿತ್ತು. ಇಲ್ಲಿ ನಾನು ಜೋಳದ ಕಡೆಗೆ ನೀರು ಬಿಡ್ತಾ ಇದ್ದೀನಿ. ಮನೆಗೆಲ್ಲ ಇಟ್ಕೊಂಡಾಯ್ತು. ತಲೆಗೆ ಇವತ್ತು ಎಣ್ಣೆ ತಿಕ್ಕಿದ್ದೀನಿ. ಸಖತ್ತು ತಲೆ ನೋಯ್ತಾ ಇತ್ತು, ಅದಕ್ಕೆ ಇವತ್ತು ಹರಳೆಣ್ಣೆ ಕಾಸ್ಬಿಟ್ಟು ತಿಕ್ಕಿದ್ದೀನಿ. ತಲೆನೋವು ಬಂದಾಗ ಈ ಥರ ಹರಳೆಣ್ಣೆ ತಿಕ್ಕೊಂಡ್ರೆ ಒಂದು ಸ್ವಲ್ಪ ತಲೆನೋವು ಕಮ್ಮಿ ಆಗುತ್ತೆ. ನೀರು ಇಲ್ಲಿ ಹೋಗ್ತಾ ಇದೆ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಮೇಲೆ ಆಫ್ ಮಾಡ್ತೀನಿ.
ಫ್ರೆಂಡ್ಸ್, ಹಂಗೇ ನೈಟು ಸಾಂಬಾರಿತ್ತು, ಅದು ರೈಸು ಸ್ವಲ್ಪ ಇತ್ತು. ಅದಕ್ಕೆ ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ.